ಶಿವಯೋಗಿ ಗುರು ಶಾಂತ ವೀರೇಶ ತೋರಯ್ಯ ಕರುಣೆ, ತೋರಯ್ಯ ಕರುಣೆ. ಆಲಿಸು ಪ್ರಾರ್ಥನೆ. ಗುರು ಶಾಂತ ವೀರೇಶ ತೋರೈ ಕರುಣೆ, ಆಲಿಸು ಈ ಪ್ರಾರ್ಥನೆ.
ಗುರು ಶಾಂತ ವೀರೇಶ ತೋರು ಕರುಣೆ, ಆಲಿಸು ಈ ಪ್ರಾರ್ಥನೆ.
ನಮ್ಮನಕ್ಕೆ ನೆಮ್ಮದಿಯ ಕೊಡು ಚೇತನ,
ನಮ್ಮನಕ್ಕೆ ನೆಮ್ಮದಿಯ ಕೊಡು ಚೇತನ, ನಿನ್ನ ಆರಾಧನೆ, ನಿನ್ನ ಆರಾಧನೆ. ಗುರು ಶಾಂತ ವೀರೇಶ ತೋರು ಕರುಣೆ, ಆಲಿಸು ಈ ಪ್ರಾರ್ಥನೆ.
ಮನವೆಂಬ ಮೊಗ್ಗನ್ನು ಹೂವಾಗಿಸು, ಅರಿವೆಂಬ ಪರಿಮಳವ ಮಧುವಾಗಿಸು.
ಮನವೆಂಬ ಮೊಗ್ಗನ್ನು ಹೂವಾಗಿಸು, ಅರಿವೆಂಬ ಪರಿಮಳವ ಮಧುವಾಗಿಸು.
ಮನವೆಂಬ ಮೊಗ್ಗನ್ನು ಹೂವಾಗಿಸು, ಅರಿವೆಂಬ ಪರಿಮಳವ ಜೇನಾಗಿಸು.
ಮನವೆಂಬ ಮೊಗ್ಗನ್ನು ಹೂವಾಗಿಸು, ಅರಿವೆಂಬ ಪರಿಮಳವ ಜೇನಾಗಿಸು.
ಈ ಜೀವ ಭಾವನೆಯ ದೈವೀಕರಿಸು,
ಈ ಜೀವ ಭಾವನೆಯ ದೈವೀಕರಿಸು,
ಈ ಜೀವ ಭಾವನೆಯ ದೈವೀಕರಿಸು.
ಈ ಜೀವ ಭಾವನೆಯ ದೈವೀಕರಿಸು.
ನೀನೊಲಿದು ಈ ಬದುಕು, ನೀನೊಲಿದು ಈ ಬದುಕು ಶುಭವಾಗಿಸು.
ಗುರು ಶಾಂತ ವೀರೇಶ ತೋರು ಕರುಣೆ, ಆಲಿಸು ಈ ಪ್ರಾರ್ಥನೆ.
ನಾ ಹಾಡುವ ಹಾಡಲ್ಲಿ ನುಡಿಯಾಗಿರು, ನಾ ನುಡಿವ ಮಾತೆಲ್ಲ ಮುತ್ತಾಗಿರು.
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 ನಾ ನಡೆವ ದಾರಿಯಲ್ಲಿ ಗುರಿಯಾಗಿರು,
ನಾ ನಡೆವ ದಾರಿಯಲ್ಲಿ ಗುರಿಯಾಗಿರು,
ನಾ ನಡೆವ ದಾರಿಯಲ್ಲಿ ಗುರಿಯಾಗಿರು,
ನಾ ನಡೆವ ದಾರಿಯಲ್ಲಿ ಗುರಿಯಾಗಿರು.
ನಾನೆಂಬುದೆಲ್ಲವೂ ನಾನೆಂಬುದೆಲ್ಲವೂ ನೀನಾಗಿರು.
ಗುರು ಶಾಂತ ವೀರೇಶ ತೋರು ಕರುಣೆ, ಆಲಿಸು ಈ ಪ್ರಾರ್ಥನೆ.
ತನು ಮನದ ಕಾಯಕವ ನೀ ಮಾಡಿಸು, ಮನಸಾರೆ ದಾಸೋಹಕ್ಕೆ ಅನುವಾಗಿಸು.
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 ಸಂಸ್ಕೃತಿಯ ಸಂಸ್ಕಾರ ದಯ ಪಾಲಿಸು,
ಸಂಸ್ಕೃತಿಯ ಸಂಸ್ಕಾರ ದಯ ಪಾಲಿಸು,
ಸಂಸ್ಕೃತಿಯ ಸಂಸ್ಕಾರ ದಯ ಪಾಲಿಸು.
ಸಂಸ್ಕೃತಿಯ ಸಂಸ್ಕಾರ ದಯ ಪಾಲಿಸು.
ಗುರು ಪುಟ್ಟ ರಾಜರ
ಗುರು ಪುಟ್ಟ ರಾಜರ ಶಿಶುವಾಗಿಸು. ಗುರು ಶಾಂತ ವೀರೇಶ ತೋರು ಕರುಣೆ, ಆಲಿಸು ಈ ಪ್ರಾರ್ಥನೆ, ಆಲಿಸು ಈ ಪ್ರಾರ್ಥನೆ, ಆಲಿಸು ಈ ಪ್ರಾರ್ಥನೆ.
ಸದ್ಗುರು ಶಾಂತವೀರ ಶಿವಾಚಾರ್ಯ ಮಹಾರಾಜ ಕಿ, ಮಹಾತ್ಮ ಶರಣ ಬಸವೇಶ್ವರ ಮಹಾರಾಜ
ಜೈ. ಕಿ ಜೈ.
ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮ ಡಾಕ್ಟರ್ ರಾಜಶೇಖರ ಶಿವಾಚಾರ್ಯ ಅಪ್ಪ ಅಪ್ಪವರ ಸತ್ಯ ಸಂಕಲ್ಪ ಮತ್ತು ಶ್ರೀಮಠದ ಶತಾಯುಷಿಗಳಾಗಿರುವಂಥ ಲಿಂಗೈಕ್ಯ ಶ್ರೀ ಗುರು ಶಟಸ್ಥಲ ಬ್ರಹ್ಮ ಶಾಂತವೀರ್ ಶಿವಾಚಾರ್ಯ ಗುರುಗಳ ಅದು ನಲವತ್ತೆರಡನೇ ವರ್ಷದ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಮಹಾಶಿವಶರಣೆ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯ ಪುರಾಣ ಇಲ್ಲೆಲ್ಲ ಅತಿಥಿ ಮಹೋದಯರಿಂದ ಪೂಜ್ಯರ ಅಮೃತಸ್ಥದಿಂದ ಜ್ಯೋತಿ ಬೆಳಗುವುದರೊಂದಿಗೆ ಉದ್ಘಾಟನೆ ಆಗ್ಯದ. ಅಪ್ಪೋರ ಅಪ್ಪಣೆ ಪ್ರಕಾರ ಐದು ನಿಮಿಷ ಇಲ್ಲಿ ಪುರಾಣ ಪ್ರಾರಂಭ ಆಗ್ತದೆ. ಪ್ರಾರಂಭ ಆಗಬೇಕಲ್ಲ ಪುರಾಣ. ಆರಂಭದಲ್ಲಿ ನೀವು ಪ್ರವಚನ ಕೇಳಿದ್ರಿ, ಪ್ರವಚನ ಪುರಾಣ ಕೂಡಿ ನಡೀತದೆ. ಆದ್ದರಿಂದ ಪುರಾಣ ಇಲ್ಲಿ ಪ್ರಾರಂಭ ಆಗಬೇಕು ಅನ್ನುವಂಥದ್ದನ್ನು ತಿಳಿಸುತ್ತಾ ಪುರಾಣ ಪ್ರಾರಂಭ ಆಗ್ತದೆ. ಒಂದೆರಡು ನುಡಿಗಳನ್ನ ಓದುವುದರೊಂದಿಗೆ, ಅಂದ್ರೆ ಗುರು ಸ್ತುತಿಯನ್ನು ಮಾಡಿ ಪುಟ್ಟರಾಜ ಗವಾಯಿಗಳು, ಪುಟ್ಟರಾಜ ಅಜ್ಜವರು ಏನು ಬರೀತಾರೆ ಈ ಮಲ್ಲಮ್ಮ ತಾಯಿಯ ಪುರಾಣವನ್ನು ಬರೆಯುವಾಗ ಅನ್ನುವಂಥದ್ದನ್ನು ಕೇಳೋಣ. ಐದು ನಿಮಿಷ. ಪ್ರಾರಂಭೆ ಶ್ರೀ ಗುರುವೆ ದೀನ ಸುರತರುವೆ ಸುಖ ಮಂದಿರವೇ ಭೋಗ ಮೋಕ್ಷಾಶ್ರಯನೆ ಸುಗುಣ ರತ್ನಾಕರನೆ ಯೋಗಿರುನ್ನಿಲಯಸ್ಥ ಜ್ಯೋತಿ ಆಕಾರನೆ ಗುರುವೇ ಮಂಗಳವ ನೀಡನಗೆ ಮಂಗಳವ ನೀಡನಗೆ.
ಮಂಗಲವ ನೀಡನಗೆ ಮಂಗಲವ ನೀಡನಗೆ.
ಶ್ರೀಶೈಲ ಮಲ್ಲಿಕಾರ್ಜುನನ ಕರುಣೆಯಂ ಪಡೆದು ಕ್ಲೇಶಗಳನ್ನೇ ಕಳೆದು ಭಕ್ತಿಯರೇ ಹಿರಿಮೆಯಂ ವೈಶಾಲ್ಯ ಮಹಾಜನಕ್ಕೆ ತೋರ್ಪ ಮಲ್ಲಮಾಂಬೆಯ ಚರಿತೆಯಿದು ಬರಿವೆ ನಾರಾಗದಿಂ ಗುರುವೇ.
ಮಲ್ಲಮಾಂಬೆ ಚರಿತವಿದು ಬರಿವೆ ನಮ್ ರಾಗದ. ಸಾಂಬದೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ.
ಈ ಮಹಾಶಿವಶರಣೆ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯ ಈ ಪುರಾಣವನ್ನ ಗದುಗಿನ ಪುಟ್ಟರಾಜ ಅಜ್ಜವರು ವಾರ್ತಿಕ ಷಟ್ಪದಿಯಲ್ಲಿ ಈ ಪುರಾಣವನ್ನು ರಚಿಸುತ್ತಾರೆ. ಈ ಮಹಾಪುರಾಣವನ್ನು ಬರೆಯುವಾಗ ಅವರು ಗುರುವಿನ ಸ್ತೋತ್ರವನ್ನು ಮಾಡ್ತಾರೆ. ಎರಡು ಕಣ್ಣಿಲ್ಲದೆ ಇರ್ತಕ್ಕಂಥ ಪುಟ್ಟರಾಜ ಅಜ್ಜವರು ಅನಂತ ಗ್ರಂಥಗಳನ್ನು ಬರೆದಾರೆ. ಮತ್ತು ಕಣ್ಣಿಲ್ಲದವರು ಹೆಂಗೆ ಬರೀತಾರ್ರಿ ಅಂತ ನೀವು ಕೇಳ್ಬೋದು. ಬ್ರೈಲ್ ಲಿಪಿ ಅದಾವೆ. ಲೇಖನ ಸೇವೆಗಾಗಿ ನಮ್ಮಂಥ ಶಿಷ್ಯರನ್ನ ಅವರು ಕರೆದುಕೊಂಡು ಅನಂತ ಗ್ರಂಥಗಳನ್ನು ಬರೆದ್ರು. ಯಾಕಂದ್ರೆ ಪುಟ್ಟರಾಜ ಅಜ್ಜವರಿಗೆ ಆರು ತಿಂಗಳ ಕೂಸಿದ್ದಾಗ ಅವ್ರು ಹುಟ್ಟಿದಾಗ ಕಣ್ಣಿದ್ದು, ಆದ್ರೆ ಅವ್ರಿಗೆ ಕಣ್ಣು ಯಾಕೆ ಹೋದು ಅಂತ ತಿಳಿದು ಅವರೇ ಹೇಳ್ತಿದ್ರು ಅಜ್ಜವ್ರು ನಾವು ಸೇವೆಗಿದ್ದಾಗ. ಏನಂದ್ರೆ ಅವರ ತಾಯಿ ಸಿದ್ದಮ್ಮ ತಾಯಿ ಆರು ತಿಂಗಳ ಕೂಸಿದ್ದಾಗ ಪುಟ್ಟರಾಜ ಅಜ್ಜವರಿಗೆ ಕಣ್ಣು ಬ್ಯಾನಿ ಬಂದುವಂತ. ಆಗ ದವಾಖಾನೆಗಳ ಅರ್ಭಟ ಇಲ್ಲ. ನಾಟಿ ವೈದ್ಯರು ಏನ್ ಹೇಳಿದ್ರು ಅಂದ್ರೆ ಮಗುವಿಗೆ ಆ ಕಣ್ಣೊಳಗ ಪಿಚ್ಚಾಗಿ ಕಣ್ಣು ತೆರ್ಯಾಕ್ ಬರ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ನಾಟಿ ವೈದ್ಯರು ಏನ್ ಹೇಳಿದ್ರು ಅಂದ್ರೆ ಅದ್ರೊಳಗ ಕೊಬ್ಬರಿ ಬಟ್ಟಲದೊಳಗ ತೊನಸಿ ಹಾಕಿ ಕಟ್ಟೆವ ಕಣ್ಣು ಸ್ವಚ್ಛ ಆಗ್ತಾವ ಅಂತ ಹೇಳಿದ್ರು. ತೊನಸಿ ಅಂದ್ರೆ ಗೊತ್ತದಿಲ್ಲ ನಿಮ್ಗೆ, ಈ ದನಗಳ ಮ್ಯಾಲ ಕೂಡ್ತಾವಲ್ಲ ಹುಳಗಳು, ಈಗ ಅರ್ಥ ಆಗ್ತದೆ ನಿಮ್ಗೆ. ಅವಕ್ ತೊನಸಿ ಅಂತ ಕರೀತಾರೆ ಹಳ್ಳಿ ಒಳಗ. ಅವು ಕೊಬ್ಬರಿ ಬಟ್ಟಲದೊಳಗ ಹಾಕಿ ಆ ಮಗುವಿನ ಕಣ್ಣಿಗೆ ಕಟ್ಟಿ ಮಲಗಿಸಿದಿ ಅಂದ್ರ ಕಣ್ಣು ಸ್ವಚ್ಛ ಮಾಡ್ತಾವ, ಮಗು ಬೆಳಿಗ್ಗೆ ಕಣ್ಣು ನಿಚ್ಚಳ ಆತಾವ ಅಂತ ಹೇಳಿದ್ರಂತ ನಾಟಿ ವೈದ್ಯರು. ಗೊತ್ತಿಲ್ಲ ಸಿದ್ದಮ್ಮಳಿಗೆ. ಆದ್ದರಿಂದ ಅವು ಆ ತೊನಸಿ ಹುಳಗಳನ್ನ ಕೊಬ್ಬರಿ ಬಟ್ಟಲದ ಒಳಗೆ ಎರಡೂ ಕಣ್ಣು ಕಟ್ಟಿ ಮಲಗಿಸಿದಳು. ಬೆಳಗಾಗುವುದರೊಳಗಾಗಿ ಆರು ತಿಂಗಳ ಹಸುಕೂಸದು ಇದ್ದಾಗ ಅವು ಹುಳಗಳು ಏನು ಮಾಡಿದವು ಅಂದ್ರ ಎರಡೂ ಕಣ್ಣು ಗುಡ್ಡಿಯನ್ನು ತಿಂದು ಬಿಟ್ಟುವಂತ, ತಿಂದು ಕುರುಡಾಗಿ ಬಿಟ್ಟ ಮಗು. ಯಾಕೆ ಅಂದ್ರ ಆಗ ಸಿದ್ದಮ್ಮ ತಾಯಿ ಬಹಳ ದುಃಖಿತಳಾಗಿ ಅಳುತ್ತಾಳ, ನನ್ನ ಮಗನ ಕಣ್ಣು ನಾನೇ ಕಳೆದನೆಲ್ಲ ಅಂತ ತಿಳಿದು. ಬಾಪು ವಿಧಿಯೇ ನಿನಗೆ ಬಲ್ಲಿದವರಾರು, ರೂಪುಗೆಡಿಸಿದೆ ಮಹಾತ್ಮ ಮಹಿಮರನ್ನ ಅಂತ ಕವಿಗಳು ಒಂದು ಕಡೆ ವರ್ಣನೆ ಮಾಡ್ತಾರೆ. ಆದ್ದರಿಂದ ಅಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ, ಯಾಕಂದ್ರ ಧೈರ್ಯಂ ಸರ್ವತ್ರ ಸಾಧನಂ. ನಮ್ಮ ಡಾಕ್ಟರ್ ಅಮ್ಮವ್ರು ಹೇಳಿದ್ರು, ಮಲ್ಲಮಾಂಬೆಗೆ ಎಷ್ಟು ಕಷ್ಟ ಕಾರ್ಪಣ್ಯ ದುಃಖ ದುಮಾನಗಳು ಬಂದರೂ ಕೂಡ ಎದೆಗುಂದದೆ, ಅಂದ್ರ ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಎದೆ, ಆ ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ ಅಂತೇಳಿದು ಮಹಾತ್ಮರು ಹೇಳುವಂತೆ. ಆದ್ದರಿಂದ ಸಿದ್ದಮ್ಮ ತಾಯಿ ಧೈರ್ಯವನ್ನ ಗುಂದದೆ ಮಗುವಿನನ್ನ ಛಲದಿಂದ ಬೆಳೆಸಿದಳು. ಮುಂದರ ಪಂಚಾಕ್ಷರಿ ಅಜ್ಜವ್ರ ಹತ್ರ ಕರೆದುಕೊಂಡು ಬಂದು ಪಂಚಾಕ್ಷರಿ ಗವಾಯಿಗಳು ಹಾನಗಲ್ ಕುಮಾರ ಅಜ್ಜವರು ಅವರಿಗೆ ಸಂಗೀತ ಸಾಹಿತ್ಯ ಈ ಜ್ಞಾನ ದೀಕ್ಷೆಯನ್ನು ನೀಡಿ ಅನುಗ್ರಹ ಮಾಡಿದರು. ಅವರು ಗುರುಕೃಪೆಯಿಂದ ಈ ಮಲ್ಲಮ್ಮ ತಾಯಿಯ ಪುರಾಣವನ್ನು ನಾನು ಬರೀತಾ ಇದ್ದೇನೆ. ಮೊದಲ ಗುರುವಿನ ಸ್ತೋತ್ರವನ್ನು ಮಾಡುವುದರೊಂದಿಗೆ ನನಗೆ ಮಂಗಲ ಆಶೀರ್ವಾದವನ್ನು ನೀಡ್ರಿ ಗುರುವೇ ಅಂತ ಅವರು ಗುರುಗಳಲ್ಲಿ, ಹಾನಗಲ್ ಕುಮಾರ ಶಿವಯೋಗಿಗಳಲ್ಲಿ, ಪಂಡಿತ್ ಪಂಚಾಕ್ಷರಿ ಅಜ್ಜವರಲ್ಲಿ, ಜಗದಾದಿ ಜಗದ್ಗುರು ಪಂಚಾಚಾರ್ಯರಲ್ಲಿ, ಬಸವಾದಿ ಪ್ರಮಥರಲ್ಲಿ, ಎಲ್ಲರಲ್ಲಿ. ಯಾಕಂದ್ರೆ ಗುರುವನ್ನ ಸ್ಮರಿಸ್ಬೇಕು. ಈ ಪ್ರಪಂಚದೊಳಗ ಗುರು ಬಹಳ ದೊಡ್ಡ. ಗುಕಾರಸ್ವ ಅಂಧಕಾರಸ್ಯೆ ರುಕಾರಸ್ವ ನಿರೋಧಕಃ ಗುರುರೆತ್ತಿ ಬಿದಿಯತೆ ಅಂತ ಸಿದ್ಧಾಂತ ಶಿಖಾಮಣಿ ಒಳಗ ಜಗದ್ಗುರು ಮಹಾಸನ್ನಿಧಿಯವರು ಅಪ್ಪಣೆ ಕೊಡಿಸುವಂತೆ, ಗು ಅಂದರ ಕತ್ತಲೆ, ರು ಅಂದರ ನಿವಾರಣೆ. ಅಂದ್ರ ಅಜ್ಞಾನದಿಂದ ಈ ಕತ್ತಲೆಯೊಳಗೆ ಎರಡು ಪ್ರಕಾರ, ಬ್ರಹ್ಮಾಂಡದ ಕತ್ತಲೆ ಬೇರೆ, ಪಿಂಡಾಂಡದ ಕತ್ತಲೆ ಬೇರೆ. ಬ್ರಹ್ಮಾಂಡದ ಕತ್ತಲೆ ಕಳೆಯುವುದಕ್ಕೆ ವಿದ್ಯುತ್ ದೀಪಗಳದಾವೆ, ಹಲವಾರು ನಾವು ಉಪಕರಣಗಳನ್ನು ಬಳಸ್ಕೋತಾ ಇದ್ದೇವೆ. ಆದರೆ ಪಿಂಡಾಂಡ ಕತ್ತಲೆಯನ್ನು ಕಳಿಬೇಕಾದ್ರೆ ಸದ್ಗುರು ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅಂತ ಗುರುಕೃಪೆ ಅದಕ್ಕಿಲ್ಲಿ ಶಿವನಿಗಿಂತಲೂ ಗುರುವೇ ಅಧಿಕ ಅಂತ ತಿಳಿದು ಹೇಳ್ತಾರೆ. ಶಿವ ಪಥವ ನರಿವಡೆ ಗುರು ಪಥವೇ ಮೊದಲು ಅಂತ ತಿಳಿದು ಬಸವಣ್ಣನವರು ಹೇಳಿದಂತೆ ಅಂತ ಗುರುವಿನ ಸ್ತೋತ್ರವನ್ನು ಮಾಡುವುದರೊಂದಿಗೆ ಈ ಕಾರ್ಯಕ್ರಮ, ಯಾಕಂದ್ರ ಅಪ್ಪೋರು ಎಲ್ಲ ಹರಗುರು ಚರಮೂರ್ತಿಗಳು ಎಲ್ಲ ಅತಿಥಿ ಮಹೋದಯರು ಬಂದು ಇವತ್ತು ಮಲ್ಲಮ್ಮ ತಾಯಿಯ ಮಹಾಪುರಾಣವನ್ನು ಉದ್ಘಾಟನೆ ಮಾಡಿದರು. ಯಾಕಂದ್ರ ಈ ಒಂದು Chawadapuri Hiremath ಅಂದ್ರೆ ಬಹಳ ಕ್ರಿಯಾಶೀಲತೆ ಅದು. ನಮ್ಮ ಜೆರಿಟಿಗೆ ಅಪ್ಪೋರು ನಮ್ಮ ದೇವಾಪುರದ ಪರಮ ಪೂಜ್ಯರು ಹೇಳಿದ್ರು ನಮಗೆ ಆ ಮೂರು ತಿಂಗಳ ಹಿಂದೆ ಫೋನ್ ಮಾಡಿ, ಯಾಕಂದ್ರೆ ಇವತ್ತ ಅದು ನಮ್ಮದು ಪುರಾಣ ಮಂಗಲ ಬ್ಯಾಕೋಡದೊಳಗೆ ಸಿಂದಗಿ ತಾಲೂಕು. ನಮ್ಮ ಜೆರಿಟಿಗೆ ಅಪ್ಪವ್ರು ಹೇಳಿದ್ರು, ಇಲ್ರಿ ಚೌದಾಪುರಿ ಮಠದ ಅಪ್ಪವ್ರು ಮೂರು ತಿಂಗಳ ಹಿಂದೆ ಹೇಳ್ಯಾರ ನಿಮಗ, ಆದ್ದರಿಂದ ನೀವು ಅಲ್ಲಿಗೆ ಹೋಗಲೇಬೇಕು. ಯಾಕಂದ್ರೆ ಕಾರ್ಯಕ್ರಮ ಭಾಳ ನೀಟ್ನೆಸ್ ಆಗಿ ಅವರು ಭಾಳ ಒಂದು ಅಚ್ಚುಕಟ್ಟುತನದಿಂದ ಕ್ರಿಯಾಶೀಲತೆಯಿಂದ, ಯಾಕಂದ್ರೆ ಈ ಕಲಬುರಗಿ ನಾಡಿನ ತುಂಬೆಲ್ಲ ಅವ್ರ ಹೆಸರದ ಶಿಕ್ಷಣ ಪ್ರೇಮಿಗಳು. ಯಾಕಂದ್ರೆ ಸತ್ತವರನ್ನ ಬದುಕಿಸುವುದು ಪವಾಡಲ್ಲ, ಸತ್ತಂತಿದ್ದವರನ್ನು ಬಡಿದೆಚ್ಚರಿಸುವುದು ಮಹಾಪವಾಡ ಅಂತ ಕ್ರಿಯಾಶೀಲತೆ ಮಾಡಿದವರು ನಮ್ಮ ಚೌದಾಪುರಿ ಹಿರೇಮಠದ ಅಪ್ಪವರು. ಅದಕ್ಕ ಕುವೆಂಪುರು ಒಂದು ಮಾತು ಹೇಳಿದರು, ಸತ್ತಂತಿಯರನ್ನು ಬಡದೆಚ್ಚರಿಸೋ, ಹೊಟ್ಟೆ ಕಿಚ್ಚಿಗೆ ಕಣ್ಣೀರವ ಸುರಿಸೋ, ಬಾರಿಸು ಕನ್ನಡ ಡಿಮ್ಡಿಮುವ ಅಂತ. ಆದ್ದರಿಂದ ಅಂತ ಒಂದು ಶಿಕ್ಷಣ ಪ್ರೇಮಿಗಳಾಗಿ ಇಂಥ ಎಲ್ಲ ಒಂದು ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮಗಳನ್ನ, ಈ ಒಂದು ಒಂದು ಪವಿತ್ರವಾಗಿರುವಂಥ ಪುರಾಣ ಪ್ರವಚನಾದಿಗಳನ್ನ ಗುರುಗಳ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಪ್ರತಿ ವರ್ಷನೂ ಕೂಡ ಇಲ್ಲಿ ಲಿಂಗ ದೀಕ್ಷೆ ಕಾರ್ಯಕ್ರಮ ಮತ್ತು ಆರೋಗ್ಯ ಶಿಬಿರ ಇಂಥ ಹತ್ತು ಹಲವಾರು ಧಾರ್ಮಿಕ ಕಾರ್ಯಕ್ರಮ ಸಮಾಜ ಹಿತಚಿಂತನೆಯನ್ನು ಮಾಡ್ತಕ್ಕಂಥ ಏಕೈಕ ಪರಮ ಪೂಜ್ಯರು. ಅದಕ್ಕೆ ನಾವು ಇಲ್ಲಿಗೆ ಬರಬೇಕಾದ್ರೆ ನಮ್ಮ ಜೇರಟಿಗೆ ಅಪ್ಪೋರು, ನಮ್ಮ ದೇವಾಪುರ ಅಪ್ಪೋರು ಮಠದೊಳಗೆ ನಾವು ಆ ಕಡೆ ಸುರಪುರ ಭಾಗದೊಳಗೆ ಬಹಳ ಕಾರ್ಯಕ್ರಮ ಮಾಡೀವಿ. ಆದ್ದರಿಂದ ಅವರು ಹೇಳಿದ್ರು ನಮಗ, ಇಲ್ಲ ಚೌದಾಪುರ ಹಿರೇಮಠಕ್ಕೆ ನೀವು ಬರಬೇಕು ಅಂತ ತಿಳಿದು ಅಪ್ಪಣೆ ಮಾಡಿದರು. ಅಕ್ಕ ಯಾಕಂದ್ರೆ ಅದು ಬರುವುದಕ್ಕೊಂದು ಋಣಾನುಬಂಧೆ ರೂಪೇಣ ಪಶುಪತ್ನಿ ಸುತಾಲಯ ಅಂತ. ಆದ್ದರಿಂದ ಈ ಮಠಕ್ಕೆ ನಾವು ಇದು ಪ್ರಪ್ರಥಮವಾಗಿ ಬಂದಿದ್ದೇವೆ. ಆದ್ದರಿಂದ ಈ ಒಂದು ಮಲ್ಲಮಾಂಬೆಯ ಮಹಾಚರಿತ್ರೆಯನ್ನ ನಾವೆಲ್ಲರೂ ಕೇಳಿ ಪಾವನರಾಗೋಣ. ಇವತ್ತ ಪ್ರಾರಂಭ. ಆದ್ದರಿಂದ ಈ ಸೇವೆಯನ್ನು ನಾವು ಮೂರು ಜನ ಕಲಾವಿದರು ಗದುಗಿನ ಪುಟ್ಟರಾಜ ಅಜ್ಜವರ ಶಿಷ್ಯರಾಗಿ ಈ ಒಂದು ಗುರು ಸೇವೆಗಾಗಿ ಇಲ್ಲಿ ಒಂದು ಹದಿನಾಲ್ಕು ದಿನಗಳ ಪರ್ಯಂತರ ಪುರಾಣ ಸುಂದರವಾಗಿ ನಡೀತದೆ. ಸಮಯದ ಅಭಾವ, ಈ ಒಂದು ಗುರುಸ್ತೋತ್ರವನ್ನು ಮಾಡುವುದರೊಂದಿಗೆ ಪುಟ್ಟರಾಜ ಅಜ್ಜವರು ಈ ಪುರಾಣಕ್ಕೆ ಶ್ರೀಕಾರ ಹಾಕಿದರು ಅಂತಕ್ಕಂಥ ಮಲ್ಲಮಾಂಬೆಯ ಶಕ್ತಿ ಅದು ಎಂಥದ್ದು ಅಂದರೆ, ವೀರೇಶ್ವರ ಪುಣ್ಯಾಶ್ರಮದಲ್ಲಿ ಆಗ ಬಹಳ ಬಡತನ ಇದ್ದಾಗ ನಮ್ಮ ಪಂಚಾಕ್ಷರಿ ಅಜ್ಜವ್ರು ಹೇಳಿದ್ರಂತ, ಆಕಳ ಸಗಣಿಯನ್ನ ಕಿಟ್ಟವನ್ನ ಬಂಗಾರದ ಗುಡ್ಡವನ್ನಾಗಿ ಮಾಡಿದಳು ಮಹಾಶಿವ ಶರಣೆ ಹೇಮರೆಡ್ಡಿ ಮಲ್ಲಮ್ಮ ತಾಯಿ. ಆದ್ದರಿಂದ ಆ ತಾಯಿಯ ಪುರಾಣ ನಾಟಕವನ್ನು ಬರೀ ನೀನು ಒಳ್ಳೇದಾಗ್ತದಂತ ಪಂಚಾಕ್ಷರಿ ಅಜ್ಜರು ಹಾನಗಲ್ ಅಜ್ಜವ್ರು ಹೇಳಿದ್ರಂತ. ಅವಾಗ ಈ ಒಂದು ಮಲ್ಲಮಾಂಬೆಯ ನಾಟಕವನ್ನ ಅಂದು ಪುಟ್ಟರಾಜ ಅಜ್ಜವರು ಬರೆದು ಆ ಎಲ್ಲ ವಿದ್ಯಾರ್ಥಿ ಬಳಗ, ಅಂದ್ರೆ ಮಠದ ಆಶ್ರಮದ ವಿದ್ಯಾರ್ಥಿಗಳ ಬಳಗವೇ ಅದು ಆಡಿದ ಸಲುವಾಗಿ ಅದರ ದುಡ್ಡಿನಿಂದ ಗದಗಿನೊಳಗ ವೀರೇಶ್ವರ ಪುಣ್ಯಾಶ್ರಮದ ಕೆಳಗ ಎಂಟು ಕೂರಿಗೆ ಹೊಲ ತಗೊಂಡರ, ಅದು ಮಲ್ಲಮ್ಮನ ಹೊಲ ಅಂತ ಇವತ್ತಿಗೂ ಕೂಡ ಗದಗಿನೊಳಗದ.
ಆ ಒಂದು ಉತ್ಪನ್ನ ಎಲ್ಲ ಮಠಕ್ಕೆ ಆಶ್ರಮಕ್ಕೆ ಬರ್ತದೆ. ಹಂಗ ಮಹಾಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಆ ಮಲ್ಲಯ್ಯನಲ್ಲಿ ಅನಂತ ಭೋಗ ಭಾಗ್ಯಾದಿಗಳನ್ನು ಬೇಡಿಕೊಂಡು, ಯಾಕಂದ್ರ ಇಂಥ ಒಂದು ಸದ್ಗೃಹಿಣಿಯಾಗಿ ಒಂದು ಧರ್ಮದ ಕಾರ್ಯವನ್ನು ಮಾಡಿರುವಂತಹ ತಾಯಿಯ ಪುರಾಣ ನಡೆದದ ಮೇಲೆ ತಾವೆಲ್ಲ ತಾಯಿಯಂದರು ಹೆಚ್ಚಿನ ರೀತಿಯೊಳಗೆ ಬಂದು ನಾಳೆಗೆ ಸರಿಯಾಗಿ ಏಳು ಗಂಟೆಗೆ ಅಪ್ಪವರ ಅಪ್ಪಣೆ ಆಗ್ಯದ, ಏಳು ಗಂಟೆಗೆ ಪ್ರಾರಂಭ. ಯಾಕಂದ್ರೆ ಎಂಟು ಆರೂವರೆಗೆ ಸಂಗೀತ ಹಾಡ್ಲಿಕ್ಕೆ ಶುರು ಮಾಡ್ತಾರೆ ನಮ್ಮ ಗವಾಯಿಗಳು. ಏಳು ಗಂಟೆ ಕರೆಕ್ಟ್ ಪುರಾಣ ಪ್ರಾರಂಭ, ಎಂಟೂವರೆಗೆ ಮುಕ್ತಾಯ ಆಗಿಬಿಡುತ್ತದೆ, ಒಂಬತ್ತಕ್ಕೆ ಪ್ರಸಾದ, ಇದನ್ನೆಲ್ಲ ಮುಂದೆ ನಡೀತದೆ. ಆದ್ದರಿಂದ ತಾವು ಹೆಚ್ಚಿನ ರೀತಿಯೊಳಗೆ ಬಂದು ಈ ತಾಯಿಯ ಪುರಾಣದೊಳಗೆ ಭಾಗಿಗಳಾಗಬೇಕು. ಪೂಜ್ಯರ ಅಪ್ಪಣೆ ಮೇರೆಗೆ ಮಲ್ಲಮಾಂಬೆಯ ತೊಟ್ಟಿಲ ಕಾರ್ಯಕ್ರಮ ಬುಧವಾರ ದಿವಸ ಇರ್ತದೆ. ಅದರ ವಿಚಾರ ನಿಮಗೆ ನಾಳಿನ ದಿವಸ ನಾವು ತಿಳಿಸಿ ಹೇಳ್ತೀವಿ ಅಂತಕ್ಕಂಥ ಮಾತನ್ನು ತಿಳಿಸಿ ಈ ಸೇವೆಯನ್ನು ಗುರುಗಳ ಪಾದಕ್ಕೆ ಸಮರ್ಪಣೆ ಮಾಡಿ ವಿರಾಮಿಸ್ತಾ ಇದ್ದೇವೆ. ಮುಂದಿನ ಕಾರ್ಯಕ್ರಮವನ್ನು ಮಾಡಿಕೊಡುತ್ತೇವೆ.